ಬಿಜೆಪಿಯ ಎಲ್ಲ ಕಾರ್ಯಕರ್ತ ಬಂಧುಗಳು, ಹಿಂದೂ ಬಾಂಧವರು ಈ ಒಂದು ಬೃಹತ್ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿ.
ಹಾಗೂ ನಗರ ಸಮಿತಿ ಅಧ್ಯಕ್ಷರಾದಂತಹ
ನೋಡಿ, ದಯಮಾಡಿ ಹೆಣ್ಮಕ್ಳು ಮುಂದೆ ಬನ್ನಿ, ಮುಂದೆ ಬನ್ನಿ,
ಹಾಗೂ ಮಹಿಳಾ ಪ್ರಮುಖರಾದಂತಹ ರಶ್ಮಿ, ನಿರ್ಮಲಾ ಹಾಗೂ ಇವರೆಲ್ಲ ಮುಂದಿನ ಶಾಂತವಾಗಿ ನಾವು ಈ ಮೆರವಣಿಗೆಯನ್ನು ಮಾಡಬೇಕಾಗಿದೆ.
ಮುಂದೆ ಬರಕ್ಕೆ ಹೇಳು.
ದಯಮಾಡಿ ಎಲ್ಲರೂ ಮೂರು ಲೈನ್ ನಿಂತ್ಕೋಬೇಕು ಅಂತ ವಿನಂತಿ ಮಾಡ್ತೇನೆ. ಹನ್ನೊಂದುವರೆ ಗಂಟೆಗೆ ಸರಿಯಾಗಿ ಮೆರವಣಿಗೆ ಪ್ರಾರಂಭ ಆಗುತ್ತೆ.
ನೋಡಿ, ದಯಮಾಡಿ ಅಲ್ಲಿ ಅಡ್ಡ ಇರೋರೆಲ್ಲ ಹಿಂದೆ ಹೋಗಿ, ದಯಮಾಡಿ ಪುರುಷ ಕಾರ್ಯಕರ್ತರೆಲ್ಲ ಹಿಂದೆ ಹೋಗಿ.
ದಯವಿಟ್ಟು ಮೂರೇ ಲೈನ್ ನೋಡ್ರಿ, ಯಾರು ಮಧ್ಯ ಸೇರಂಗಿಲ್ಲ.
ಸಮಿತಿಯಲ್ಲಿರೋ ಪದಾಧಿಕಾರಿಗಳಿಗೆ ಜವಾಬ್ದಾರಿ ನಿಗದಿ ಮಾಡಿದೆ. ತಾವು ದಯಮಾಡಿ ಮೋರ್ಚಾ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಗಳು ಆಗಮಿಸಿದಂತ ನಮ್ಮ ಕಾರ್ಯಕರ್ತರನ್ನ ಮೂರು ಲೈನ್ ಆಗಿ ವ್ಯವಸ್ಥೆ ಯಾವ ಜಿಲ್ಲಾ ನಾಯಕರಿರ್ಬೇಕು ಅಂತ ಪಟ್ಟಿಯಾಗಿದೆ. ದಯಮಾಡಿ ಅವ್ರನ್ನೆಲ್ಲ ನಾವು ಕರಿತೀವಿ. ಅಲ್ಲಿವರೆಗೂ ತಾವು ದಯವಿಟ್ಟು ಎಲ್ಲರನ್ನೂ ಮೂರು ಲೈನ್ ಆಗಿ ನಿಲ್ಲಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ. ರೈತ ಮೋರ್ಚಾ ಅಧ್ಯಕ್ಷ ಮಲ್ಲಿಕಾರ್ಜುನ ಅವರಾದಂತ ಸನ್ಮಾನ್ಯ ಬಿ ವೈ ರಾಘವೇಂದ್ರ ಅವರು ಆಗಮಿಸ್ತಾ ಇದ್ದಾರೆ. ಅವ್ರು ಬರೋ ಅಷ್ಟೊತ್ತಿಗೆ ನಾವೆಲ್ಲ ದಯಮಾಡಿಸ್ಬೇಕು ಅಂತೇಳಿ ಎಲ್ಲರನ್ನು ವಿನಂತಿ ಮಾಡ್ತಾ ಇದ್ದೀವಿ. ಎಲ್ಲ ಮೋರ್ಚಾ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಮೂರ್ ಲೈನ್ ಅಲ್ಲಿ ಹಿಂದಕ್ಕೆ ಹೋಗ್ಬೇಕು. ಇವರನ್ನ ಜವಾಬ್ದಾರಿ ಇರುವಂತ ಯಾವ್ಯಾವ ಕಾರ್ಯಕರ್ತರಿದ್ದೀರಿ ಅವ್ರು ಮಾತ್ರ.
ದಯವಿಟ್ಟು ಏನು ಆ ಸರ್ಕಲ್ ನಲ್ಲಿ ಮಹಿಳೆಯರಿದ್ದಾರೆ, ತಾಯಂದಿರಿದ್ದಾರೆ, ದಯವಿಟ್ಟು ಮುಂದ್ಗಡೆ ಬನ್ನಿ. ಯಾರು ತಾಯಂದ್ರಿ ಹಿಂದ್ಗಡೆ ಇದ್ದೀರಾ, ದಯವಿಟ್ಟು ಮುಂದ್ಗಡೆ ಬನ್ನಿ. ಆದಷ್ಟು ಮೂರು ಸಾಲಿನಲ್ಲಿ ನಾವು ಬರಬೇಕು.
ಅವರು ಇನ್ನೇನು ಸ್ಥಳ ತಲುಪೋರಿದ್ದಾರೆ. ಅವ್ರ ಜೊತೆಗೆ ನಮ್ಮ ಜಿಲ್ಲಾ ನಮ್ಮ ಜಿಲ್ಲಾ ಅಧ್ಯಕ್ಷರು, ಸನ್ಮಾನ್ಯ ಶಾಸಕರು, ಮಾಜಿ ಎಂ ಎಲ್ ಸಿಗಳಾದ ಸಿದ್ದರಾಮಯ್ಯ
ಸ್ವಾಮಿಯ ಪುಣ್ಯ ಸನ್ನಿಧಿ, ಶ್ರೀ ಮಂಜುನಾಥ ಸ್ವಾಮಿಯ ಪುಣ್ಯ ಸನ್ನಿಧಿ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕಳಂಕ ತರಲು ಶ್ರೀ ಕ್ಷೇತ್ರ ಆಗಮಿಸುತ್ತಿದೆ. ಹಿಂದೂ ತವರ ಮನೆ, ಹಿಂದೂ ಧರ್ಮಸ್ಥಳ. ಬನ್ನಿ ಬನ್ನಿ ಹಿಂದೂ ಬಾಂಧವರೇ, ಹಿಂದೂ ಬಾಂಧವರೇ. ಬನ್ನಿ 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 ಎಲ್ಲ ಹಿಂದೂ ಸಮಾಜ ಬಾಂಧವರು, ಶಾಂತಿಯುತವಾಗಿ ಹೋಗೋಣ. ಬನ್ನಿ ಬಂಧುಗಳೇ, ಬನ್ನಿ ಬನ್ನಿ. ಧರ್ಮದ ರಕ್ಷಣೆಯಾರ ಹೊಣೆ?
ನಮ್ಮ ಹೊಣೆ, ನಮ್ಮ ಹೊಣೆ, ಯಾರ ಹೊಣೆ? ಧರ್ಮದ ರಕ್ಷಣೆ ಯಾರ ಹೊಣೆ? ಧರ್ಮದ ರಕ್ಷಣೆ ಯಾರ ಹೊಣೆ? ಹಿಂದೂ ಧರ್ಮ ವಿರೋಧಿಗಳಿಗೆ, ಹಿಂದೂ ಧರ್ಮ ವಿರೋಧಿಗಳಿಗೆ, ಹಿಂದೂ ಧರ್ಮ ದ್ರೋಹಿಗಳಿಗೆ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಭಾರತ್ ಮಾತಾ ಕಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ ಭಾರತ್ ಮಾತಾ ಕಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ.
ಬೋಟ ಯಾರು ಕೆಳಗಿಳಿಸಬಾರ್ದು. ಬೋಟ ಇಸ್ಕೋಬೇಡಿ ರಂಗೇಶಿ, ಬೋಟ ಅವ್ರ ಹತ್ರನೇ ಇರ್ಲಿ, ಇಸ್ಕೋಬೇಡಿ, ಯಾರು ಎತ್ಬೇಡಿ ಅಷ್ಟೇ.
ಆಗ್ಬೇಕಾಗಿ ವಿನಂತಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಹರ ಹರ. ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಕಿ, ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಕಿ. ಗಳಿಗೆ ಆತ್ಮೀಯ ಶಿವಮೊಗ್ಗ ನಗರದ ಎಲ್ಲ ತಿಂಗಳಿನಿಂದ ಧರ್ಮಸ್ಥಳದ ವಿರುದ್ಧವಾಗಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧವಾಗಿ, ಮಂಜುನಾಥ ಸ್ವಾಮಿಯ ವಿರುದ್ಧವಾಗಿ ಒಂದು ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಹಾಗೂ ಅನೇಕ ಹಿಂದೂ ಸಂಘಟನೆಗಳ ವತಿಯಿಂದ ರಾಜ್ಯದ ಅನೇಕ ಮೂಲೆ ಮೂಲೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದೊಳಗೆ ಬೃಹತ್ ಪ್ರತಿಭಟನೆ ಈಗಾಗಲೇ ಮೆರವಣಿಗೆ ಮುಖಾಂತರ ನಾವು ಬಂದು ಸಭೆ.
ದಯಮಾಡಿ ಎಲ್ಲ ಬಂದು ಕುತ್ಕೋಬೇಕಾಗಿ ಭಕ್ತಾದಿಗಳ ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ಬನ್ನಿ.
ಮಹಾದಿವ್ಯತೇಜಂ ಭವನಿ ಸಮೇತಂ ಭಜೆ ಮಂಜುನಾಥಂ ಭಜೆ ಮಂಜುನಾಥಂ ಶಿವಂ ಶಿವೋ ಅದ್ವೈತ ಭಾಸ್ಕರಂ ಅರ್ಧನಾರೀಶ್ವರಂ ತ್ರಿದಶ ಹೃದಯಂಗಮೋ.
ದುರ್ಜನ ಭಯಂಕರಂ ಸಜ್ಜನ ಶುಭಂಕರಂ ಪ್ರಾಣಿಭವತಾರಕಂ ಪ್ರಕೃತಿಹಿತಕಾರಕಂ ಭುವನ ಭವೇಶಂ ನಟೇಶಂ ಗೌರೀಶಂ ಗಣೇಶಂ ಭೂತೇಶಂ ಮಹಾಮಧುರ ಪಂಚಾಕ್ಷರಿ ಮಂತ್ರ ಸಾಮಪ್ರಗೀತಂ ಮದರ್ವ ಪ್ರಭಾತಂ ಪುರಾಣೇತಿಹಾಸಂ ಪ್ರಸಿದ್ಧಂ ವಿಶುದ್ಧಂ ಪ್ರಪಂಚೈಕಸೂತ್ರಂ ವಿರುದ್ಧಂ ಸುಸಿದ್ಧಂ ಗಂಗಾ ಸುಚಿತ್ರಂ ಜ್ವಲದ್ಭುದ್ರ ನೇತ್ರಂ ಸುಮಿತ್ರಂ ಸುಗೋತ್ರಂ ಮಹಾಕಾಶವಾಸಂ ಮಹಾಭಾನುಲಿಂಗಂ ಮಹಾಚತುರ್ವರ್ಣಂ ಸುವರ್ಣಂ ಪ್ರಮಾಣ ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ ಧರ್ಮಸ್ಥಳ ಕ್ಷೇತ್ರ ವರಪರಂಜ್ಯೋತಿ.